Audio Jungle.
ತಾಲೂಕಿನ ಸಾಲಗಾಮೆ ಹೋಬಳಿ ವ್ಯಾಪ್ತಿಯಲ್ಲಿ ಮುಸುಕಿನ ಜೋಳ ಹಾನಿಯಾಗಿರುವ ಬಗ್ಗೆ ಹೆಚ್ಚಿನ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಅಂತಹ ಕೃಷಿ ಪ್ರದೇಶಗಳಿಗೆ ಸೋಮವಾರದಂದು ಕ್ಷೇತ್ರದ ಶಾಸಕರಾದ ಎಚ್ಪಿ ಸ್ವರೂಪ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹಾಸನ ತಾಲೂಕಿನಲ್ಲಿ ಒಟ್ಟು ಹನ್ನೆರಡು ಸಾವಿರದ ಇನ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಮುಸುಕಿನ ಜೋಳ ಬಿತ್ತನೆಯಾಗಿದ್ದು, ಸಾಲಗಾಮೆ ನಾನೂರ ಇಪ್ಪತ್ತ ಐದು ಹೆಕ್ಟೇರ್ ಹಾಗೂ ಕಸಬಾ ಸಾವಿರದ ಐನೂರು ಹೆಕ್ಟೇರ್ ಸೇರಿ ಒಟ್ಟು ಸಾವಿರದ ಒಂಬೈನೂರ ಇಪ್ಪತ್ತ ಐದು ಹೆಕ್ಟೇರ್ ಪ್ರದೇಶಕ್ಕೆ ರೋಗ ಹರಡಿರುವ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಬೆಳೆ ಹಾನಿ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಪರಿಹಾರ ಕೊಡಿಸುವ ಬಗ್ಗೆ ಚರ್ಚೆ ನಡೆಸುವುದಾಗಿ ಭರವಸೆ ನೀಡಿದ ಅವರು, ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಬೆಳೆ ಹಾನಿ ಬಗ್ಗೆ ಮಾಹಿತಿ ಪಡೆದರು. ಈವರೆಗೆ ಸುತ್ತಮುತ್ತಲ ಗ್ರಾಮದ ರೈತರು ಶಾಸಕರ ಬಳಿ ಜೋಳ ಕಳೆದುಕೊಂಡ ಬಗ್ಗೆ ತಮ್ಮ ಅಳಲು ತೋಡಿಕೊಂಡರು.
ಇಪ್ಪತ್ತೈದು ವರ್ಷದಿಂದ ಮುಸ್ಕಿನ ಜೋಳನೇ ಹಾಕಿದ್ವಲ್ಲ, ಅದಕ್ಕೆ ಅದು ಈ ಫಂಗಸ್ಗೆ ಗ್ಯಾಪ್ ಇಲ್ದಂಗೆ ಆಹಾರ ಸಿಗ್ತಾನೆ ಇದೆ.
ನಮ್ಮ ಸೈಡ್ ಏನೋ ಎಲ್ಲ ಬೆಳಿತೀವಿ ಸರ್. ಇನ್ನು ಬೇಲೂರು ಈ ಕಡೆ ಇದಾವಲ್ಲ ಮನುಷ್ಯ, ಬರೀ ಜೋಳ ಬಿಟ್ರೆ ಏನು ಬೆಳೆಯಲ್ಲ.
ಫಂಗಸ್ ಬರುತ್ತಲ್ಲಣ್ಣ, ಗಾಳಿಗೆ ಎಲ್ಲ ಸ್ಪ್ರೆಡ್ ಆಗುತ್ತೆ ಅಂತ.
ಅಣ್ಣ, ಲಾಸ್ಟ್ ಇಯರ್ ಈ ಕಂಪ್ಲೇಂಟ್ ಇರಲಿಲ್ಲ.
ಸರ್, ಲಾಸ್ಟ್ ಇಯರ್ ಇತ್ತು. ನಾವು ದುರ್ಗಾ ಸೈಡ್ ಎಲ್ಲ ಹೋಗಿದ್ವಲ್ಲ, ಸೈಂಟಿಸ್ಟ್ ವಿಸಿಟ್ ಮಾಡ್ತಿದ್ವಿ, ತುಂಬಾ ಇತ್ತು ಸರ್.
ಅಣ್ಣ.
ಸರ್, ಈಗ ಸೈಂಟಿಸ್ಟ್ ಏನೋ ಎರಡು ಮೂರು ದಿನದಲ್ಲಿ ನಾವು ಇದು
ರಿಪೋರ್ಟ್ ಕೊಡ್ತಾರೆ ಸರ್.
ಎಲ್ಲವ್ರು ಯಾರು ಇಲ್ಲ.
ಅದಾದ್ಮೇಲೆ ಒಂದು ಮೀಟಿಂಗ್ ಮಾಡೋಣ ಸರೋಜಣ್ಣ.
ಅಣ್ಣ, ಬಂದೇ ಇಲ್ಲ ಅಣ್ಣ. ಇದು ನಮ್ ನಾವು ಹಾಕಿರೋ ಸ್ವಂತ ಜೋಳಕ್ಕೆ ಬಂದಿಲ್ಲ ಅಣ್ಣ. ಇದು ನಾವು ಮನೇಲಿ ಬೆಳೆದು ಹಾಕಿದ್ವಲ್ಲ, ಅದಕ್ಕೆ.
ಬಂದಿಲ್ವಾ?
ಬಂದಿಲ್ಲ ಅಣ್ಣ. ನಮ್ಮ- ಅಂದ್ರೆ ಸರ್, ಈಗ ಇದ್ರದ್ದು ಬೀ- ಬೀಜ ಮನೆಗೆ ಇಟ್ಕೊಂಡಿರ್ತೀವಲ್ಲ ನಾವು, ದನಿಗೆಲ್ಲ ಸೆಪೆ ಬೆಳ್ಕೊಳೋದಕ್ಕೋಸ್ಕರ ಇದ್ ಮಾಡ್ತೀವಲ್ಲ, ಅದಕ್ಕೆ ಈ ಕಂಪ್ಲೇಂಟ್ ಬರ್ತಿಲ್ಲ ಅಣ್ಣ.
ತೋರಿಸ್ತೀವಿ ಬನ್ನಿ ಇವಾಗ.
ಹೇಳ್ಬೇಕಲ್ವಾ ಜನಕ್ಕೆ, ಹೋದ್ರೆ ಬಂದ್ರೆ ಏನಂತ.
ಇಲ್ಲ ಸರ್, ಬಂದಿಲ್ಲ ಖಂಡಿತ ಇದು. ಅಣ್ಣ, ಈಗ ನಮ್ಮ ಮೊದಲು ನಾಲ್ಕು
Srinivas, TV forty six news Kannada, Hassan.